ಸುತ್ತಗೊಂಡೆ ಹುಡುಗರ ದಡಿಕಿ ಹೊಡೆದರ ಹರಿದಿತ್ತ ನಿನ್ನ ಪಡಿಕಿ. ಹಿಂಗ್ಯಾಕ ಏಲಡಿಕಿ ಹೊಡಿಬೇಡ ಹುಡುಗಗ ದಡಿಕಿ. ಹುಡುಗರ ದಡಿಕಿ ಹರಿದಿತ್ತ ನಿನ್ನ ಪಡಿಕಿ, ಹಿಂಗ್ಯಾಕ ಏಲಡಿಕಿ.
ಹತ್ತಿದಿ ನನ್ನ ಬೆನ್ನ ಹೊಡಿಬೇಡ ನೀನು ಕಣ್ಣ, ಹತ್ತಿದಿ ನನ್ನ ಬೆನ್ನ ಹೊಡಿಬೇಡ ನೀನು ಕಣ್ಣ, ಬಿಡ್ಬೇಡ ಹುಡುಗ ನೀನು ನನ್ನ ಎದಿಗೆ ಬಾಣ, ಬಿಡ್ಬೇಡ ಹುಡುಗ ನೀನು ನನ್ನ ಎದಿಗೆ ಬಾಣ. ಒಂದ್ಸಲ ಬಂದನ ಗಟ್ಟಿ ಹಿಡಿ ಮುಗ್ದನ, ಒಂದ್ಸಲ ಬಂದನ ಗಟ್ಟಿ ಹಿಡಿ ಮುಗ್ದನ, ಈ ಕೆಂಪ ಕೂಡಿ ಮ್ಯಾಲ ಯಾಕ ನಿನ್ನ ಹೋರಿಯ ಕಣ್ಣ, ಈ ಕೆಂಪ ಕೂಡಿ ಮ್ಯಾಲ ಯಾಕ ಹುಡುಗ ನಿನ್ನ ಹೋರಿಯ ಕಣ್ಣ.
ಹತ್ತಿಲ್ಲ ನನ್ ಎಟ್ಟೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡಲೇನ ಉಂಡಿ. ಏ ಹುಡುಗಿ ಎಷ್ಟರೇ ಐತಿ ನಿನ್ನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗ ಇಡಲೇನ ಉಂಡಿ. ಏ ಹುಡುಗಿ ಎಷ್ಟರೇ ಐತಿ ನಿನ್ನ ತಿಂಡಿ.
ನೀ ನನ್ನ ಚೆಲುವ ಹರಕ ನಿಲುವ ತೋರತತಿ ನಿನ್ನ ಲೊಲ್ಲ, ಎಷ್ಟರ ಕಾಡತಿ ಮುಲ್ಲ. ನೀ ನನ್ನ ಚೆಲುವ ಹರಕ ನಿಲುವ ತೋರತತಿ ನಿನ್ನ ಲೊಲ್ಲ, ಎಷ್ಟರ ಕಾಡತಿ ಮುಲ್ಲ.
ಸ್ವಲ್ಪ ಸರ್ಸು ಗ್ಯಾರೇಜ್ ಬಾಗ್ಲ, ಹೇಳತೀನಿ ನಿನಗ ಮ್ಯಾಲ, ಕೊಡು ನಿನ್ನ ಪಾನದ ಚೀಲ, ಹಾಕತೀನಿ ಗಾಡ್ಯಾಗ ಆಯಿಲ. ಸ್ವಲ್ಪ ಸರ್ಸು ಗ್ಯಾರೇಜ್ ಬಾಗ್ಲ, ಹೇಳತೀನಿ ನಿನಗ ಮ್ಯಾಲ, ಕೊಡು ನಿನ್ನ ಪಾನದ ಚೀಲ. ಏ ಹುಡುಗಿ ಹಾಕತೀನಿ ಗಾಡ್ಯಾಗ ಆಯಿಲ.
ಹುಡುಗ ನನ್ನ ಗ್ಯಾರೇಜ್ದಾಗ ನಿನ್ನ ಗಾಡಿ ಬಿಡಬೇಕಾಗ, ಮಾವ ನನ್ನ ಗ್ಯಾರೇಜ್ದಾಗ ನಿನ್ನ ಗಾಡಿ ಬಿಡಬೇಕಾಗ, ಲೈಸೆನ್ಸು ಇನ್ನೂ ಸಿಕ್ಕಿಲ್ಲ, ಹೋಟೆಲ್ ಸಿಗಬೇಕಲ್ಲ.
ಕೇಳ ಹುಡುಗಿ ನಾವಿಬ್ರು ಒಂದ ವಾರಿಗೆ ಹೊಕ್ಕಿದ್ದೇವ ಇಬ್ರು ಕೂಡಿ ಸಾಲಿಗೆ.
ಆಹಾ,
ಹೇಳ ಹುಡುಗಿ ನಾವಿಬ್ರು ಒಂದ ವಾರಿಗೆ ಹೊಕ್ಕಿದ್ದೇವ ಇಬ್ರು ಕೂಡಿ ಸಾಲಿಗೆ. ವರ್ಷಾತ ಬಂದಿಲ್ಲ ನಿಮ್ಮೂರಿಗೆ, ನನ್ನ ಕಷ್ಟ ಹೇಳಲ್ಲ ಇಲ್ಲ ಯಾರಿಗೆ. ವರ್ಷಾತ ಬಂದಿಲ್ಲ ನಿಮ್ಮೂರಿಗೆ, ನನ್ನ ಕಷ್ಟ ಹೇಳಲ್ಲ ಇಲ್ಲ ಯಾರಿಗೆ.
ಕಣ್ಣಿನೊಳಗೆ ಸುರುವಾದ ಪ್ರೀತಿ, ಮನಸ್ಸಿನೊಳಗೆ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ನಿನ್ನ ಮಾರಿ ನೋಡಂಗ ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಕೂಡ ಮಾತಾಡೋದೈತಿ.
ರೀ ಮೇಡಮ್, ಪಟ್ನ ಬಿಡ್ರಿ, ಪಟ್ನ ಬಿಡ್ರಿ. ಗಂಡಸರು ಬಂದ್ರು ದಾರಿ ಬಿಡುದಿಲ್ಲ, ಈ ಕಡೆ ನಮ್ಮ ಊರಾಗ ಮೊದಲು ಹೆಂಗಸರು ಬಂದ್ರು ದಾರಿ ಬಿಡುದಿಲ್ಲ. ರೀ ಮೇಡಮ್, ಪಟ್ನ ಬಿಡ್ರಿ, ಸಟ್ನ ಹೋಗ್ಬೇಕನಾ. ಹೊತ್ತು ನೆತ್ತಿ ಮ್ಯಾಗ ಬಂದ್ರು ಇನ್ನ ಅಂಗಡಿ ಕದ ತೆಗದಿಲ್ಲ ಅಂತಾರ. ಸಟ್ನ ಬಿಡ್ರಿ, ಪಟ್ನ ಹೋಗ್ಬೇಕನಾ.
ಏ ಏ ಏ ಏ ಪಂಚರ್ ಅಂಗಡಿ Rajkumar, stop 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 stop.
ಹೇಳ್ರಿ ಮೇಡಮ್ ಮೇಡಮ್ ಮೇಡಮ್,
ಅಲ್ಲ, ಇಷ್ಟ ಯಾಕೆ ಸ್ಪೀಡ್ ಹೊಂಟತಿ ನಿನ್ನ ಗಾಡಿ ಅಂತೀನಿ ನಾನು.
ಟೈಮ್ ಭಾಳ ಆಗೈತ್ರಿ ಈಗ.
ಟೈಮ್ ಆಗ್ಲಿ, ಆದ್ರೆ ನೀ ಮೊನ್ನೆ ಉಗುಳ ಹಚ್ಚಿ ಪ್ಯಾಚ ಬಡ್ದಿದ್ದಲ್ಲ, ಮತ್ತದ ಹವಾ ಹೊಂಟೋಯ್ತು.
ಮಾತು ಸೋರಾಕತ್ತನದ. ಎಲ್ಲೈತ ನೀನು ಸೈಕಲ್ ತೋರಿಸಲ್ಲ ಮತ್ತೆ ಎಲ್ಲೈತ ಸೈಕಲ್?
ನಾ ಸೈಕಲ್ ಮನ್ಯಾಗ ಇಟ್ಟು ಬಂದೀನಿ.
ಏ ಹುಡುಗಿ, ಅದು ಅಲ್ಲೇ ನಾ ಇಲ್ಲೇ ಅಂದ್ರ ನಾ ಹೆಂಗ್ ಪಂಚರ್ ತೆಗಿಬೇಕು ಹೇಳಿ ಹುಡುಗಿ, ಹೆಂಗ್ ಪಂಚರ್ ತೆಗಿಬೇಕು?
ಆ ಏನ್ ಮಾಡ್ಲಿ ಮಾರಯ್ಯ, ಅದ ಅಲ್ಲೇನಿ ಇಲ್ಲಿ ಅಂದ್ರೆ ಅದನ್ನ ಹೆಂಗ್ ಎಳ್ಕೊಂಡು ಬರ್ಲಿ? ನಿನ್ನ ತಗೊಂಡು ಆ ಕಡೆ ಕರ್ಕೊಂಡು ಹೋಗ್ಬೇಕಂತೇಳಿ ಕ ಬಂದೀನಿ.
ಎಲ್ಲವ ನೀ ನಾಲ್ಕುದೋ ಉದೋ ಉದೋ ಜೋಗಳ ಬೈ ಸತ್ಯವ ನೀ ನಾಲ್ಕುದೋ ಉದೋ ಉದೋ ತಂಗಿ ಮಾತಂಗಿ ನೀ ನಾಲ್ಕುದೋ ಉದೋ ಉದೋ.
ಯಾಕ? ಏ ಏ ಏ
ಚಂದ್ರಿ, ನಾನು ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಇದ್ದದ್ದೊಂದು ನನ್ನ ಸಣ್ಣ ಕಪಾಟ ಮಾರಿಸಿ ನನ್ನ ಕೈಯಾಗ ಒಂದು ಗಂಗಾಳ ಕೊಟ್ಟ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ತಿರುಗಿಸ್ಬೇಕಂತ ಮಾಡಿ ಅಲ್ಲಿ ಹುಡುಗಿ.
ಯಾಕ?
ಅದಿರ್ಲಿ, ನಿಮ್ಮ ಅಪ್ಪ ಎಲ್ಲಿ?
ಏನ್ ಮಾಡ್ಲಿ ಮರಯ್ಯ, ಅವನವನ್ ನಮ್ಮ ಅಪ್ಪ ಅಂತರು ಯಾವತ್ತು ಮೂರು ಹೊತ್ತು ಬರೇ ಗೌಡ್ರ ಮನ್ಯಾಗ ಇರ್ತಾನ. ಅವನವನ ನಿನ್ನ ಮೊನ್ನೆ ನೋಡಿದಾಗಿದಂತ್ರ ನನಗೆ ಹೊಟ್ಟೆ ಕೂಳು ಸೇರವಲ್ತು, ಕಣ್ಣಿಗೆ ನಿದ್ದೆನೂ ಬರವಲ್ತು. ಅವನವನ ಒಟ್ಟ ಯಾಕೋ ಏನೋ ಒಂದು ಥರ ಆಗಾಕತ್ತಿ ಬಿಟ್ಟೈತಿ. ಅದಕ್ಕ ನೀ ಹ್ಞೂ ಅಂದ್ರೆ ನಮ್ಮ ಮನೆಗೆ ನೀನು ಕರ್ಕೊಂಡು ಹೋಗ್ಬಿಡ್ತೀನಿ, ಯಾರೂ ಇಲ್ಲ.
ಏ ಏ ಹುಡುಗಿ, ನನ್ನ ಕರ್ಕೊಂಡು ಹೋಗಿ ಏನ್ ಮಾಡಕ್ಕಿ? ಮತ್ತ ಮುರುಕ್ ಸೈಕಲ್ನ ತೋರ್ಸಕ್ಕಿಲ್ಲ ನನಗ.
ಏಯ್ ಮುಚ್ಕೋ ಬಾಯ್. ಅಲ್ಲೇ ಬೇಕಾದಂಗೆ ಸ್ಟಾಪ್ ಸ್ಟಾಪ್ ಆಗಿ ಐತೆ ಅದು. ನಿನಗೆ ಮೂರ್ಖ ಸೈಕಲ್ ಆಗೈತೆ ಅದ. ಇಲ್ಲಿ ನೋಡ, ಕಾಲಾಗ ಹೆಂಡ್ಲ ಹಿಡಿದ ಹಾರ್ನ ಹೊಡೆದ್ರ ಅವನವನ ಹೌದ್ರ ಗತ್ತನ ಬೇರೆ ಐತಿ. ಅದಕ್ಕೆ ಮುರುಕ ಸೈಕಲ್ ಅಂತೀಯ. ಅದಕ್ಕ ನೋಡು, ನೀನು ಕರ್ಕೊಂಡು ಹೋಗಿ ನಾನು ಮನ್ಯಾಗ ಬಿಳಿ ಜೋಳ ರೊಟ್ಟಿ ಕೆಂಪು ಖಾರ ಚಟ್ನಿ ಮಾಡೀನಿ, ಅದಕ್ಕ ಬಾ ಹೋಗೋಣಂತ.
ಏ ಹುಡುಗಿ, ಇಷ್ಟೆಲ್ಲ ಬರ್ತೀಯ ಅಂತ ಕೇಳ್ತಿಯಲ್ಲೇ ಹುಡುಗಿ, ಕರೀಲಾರ್ದಾರ ಮನಿಗೆ ಹೋಗು ಮಗನ. ಇಷ್ಟೆಲ್ಲ ನೀ ಒತ್ತಾಯ ಮಾಡ ನನ್ನ ಕರಿಯಾಕತ್ತಿ ಅಂದ್ರ ನಾ ಬರ್ಲಾರ್ದ ಇರು ಮಗನ ಅಲ್ಲ.
ಆ ಆ
ನೋಡು, ಮೊದಲ ನಿನ್ನ ಕೆಲಸ ಮಾಡಿ ಮುಗ್ಸುನು, ಆಮ್ಯಾಲ ಊಟ ಮಾಡಿದ್ರ ಮತ್ತೆ ತಡ.
ಎಲ್ಲ ಸುಳ್ಳ.
ಹೋಗಿ ಒಂದು ಡಂಗ್ ಚಿಕ್ಕ ಡ್ಯಾನ್ಸ್.
ಹಿಂಗಂತ್ಯ? ಹೌದು ಬಾರೋ ನನ್ನ ಗಾನ ಭಜಾನ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಕಾಲೇಜು ತುಂಬ ಓಡಾಡಿ ಅಳತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಕೊಡಚಿನ ಮಲ್ಲಿಗೆ ಗೋಕಾಕ ಪಾಲ್ಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗವ ಕುಂದ ತಿಂದದು ನೆನಪಿಲ್ಲ. ವಿನಾಯಕ ಬಾಸ್ಪಟ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರಕಲ ಪಾನಿಪುರಿ ಬೇಲಪುರಿ ತಿಂದದು ನೆನಪಿಲ್ಲ. ತಿನ್ನಿಸಿದೆನೆಲ್ಲ ಹಗಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀರು ಬಿಟ್ಟದ ಹೊಟ್ಯಾಗ ಏನು ದಗ ದಗ ಆಗೈತಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಮರುಗುದ ನಡೆದೈತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಲಾ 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 ಲಾ.
ರೊಟ್ಟಿ ಮಾಡ್ತೀರೇನ್ರಿ? ಯಾವ ಊರಾಕಿ?
ಏನ ಗಿಚ್ಚ ಗುಂಡಿ ತಾಳೆಲ್ಲಪ್ಪ ತಕ್ಕತೈ ಅವ ಅಂತ ಬರ್ಸ ತಾಳು ಮೈ ಮೈ ಇಲ್ಲದ ಗಾಡಿ ಹಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನ ಗಿಚ್ಚ ಗುಂಡಿ ತಾಳೆಲ್ಲಪ್ಪ ತಕ್ಕತೈ ಮಾವ ಅಂತ ಬರ್ಸ ತಾಳು ಮೈ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಕನಸಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡಿ.
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ.
ಛೇ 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 ಛೇ, ಏನಂತೀರಿಪ್ಪ ಈ ಡ್ರೈವರ್ಗೆ ಕೆಲಸ ಏನಂತೀರಿ? ಸಾಕು ಸಾಕಾಗಿ ಹೋಗೈತ್ರಿ.